ಇನ್ನು ಈ B M T C bus ಇದ್ದಕ್ಕಿದ್ದಂಗೆ ಅದಕ್ಕೆ ಬೆಂಕಿ ಬಿತ್ತು. ಎಷ್ಟರ ಮಟ್ಟಿಗೆ ಅಂದರೆ ನೋಡಿ ನೋಡ್ತಾನೆ ಹೊಗೆಯಿಂದ ಶುರುವಾಯಿತು, ಬೆಂಕಿ ಹತ್ಕೊಳ್ತು. ನೋಡ್ತಾ ನೋಡ್ತಾನೇ ಬಸ್ ಬೆಂಕಿಗೆ ಆಹುತಿ ಆಯಿತು. HAL Gate ಬಳಿ ಘಟನೆ ನಡೀತು. ಈ ಡ್ರೈವರ್ ಬಹಳ ಬುದ್ಧಿವಂತ ಅನಿಸುತ್ತೆ. ಆತನ ಸಮಯ ಪ್ರಜ್ಞೆಯಿಂದ ತೊಂದರೆಗಳಾಗಲಿಲ್ಲ. ಬೆಳಗ್ಗೆ ಐದು ಕಾಲು ಸುಮಾರಿಗೆ ಮೆಜೆಸ್ಟಿಕ್ನಿಂದ ಕಾಡುಗೋಡಿಗೆ ಹೋಗ್ತಾ ಇತ್ತು ಬಸ್. ಎಪ್ಪತ್ತೈದು ಜನ ಇದ್ದರು ಬೆಳ ಬೆಳಗ್ಗೆನೇ. ಯಾಕೋ ಯಾವಾಗ ಈ ಹೊಗೆ ಶುರುವಾಯ್ತಲ್ಲ, ಹೊಗೆ ಶುರುವಾಗ್ತಿದ್ದಂಗೆನೇ ಡ್ರೈವರ್ ಜಾಗೃತನಾದ. ಅದರ ಪರಿಣಾಮ ಯಾರಿಗೂ ತೊಂದರೆ ಆಗಿಲ್ಲ. ನೋಡ್ತಾ ಇದೀವಿ ನೋಡಿ, ದೊಡ್ಡ ಬಸ್ಸೊಂದು ಈ ರೀತಿ ಧಗಧಗ ಉರಿದೋಗ್ಬಿಡುತ್ತೆ ಅಂದರೆ ಏನು ಅರ್ಥ? ಅದು ಬೆಳಗ್ಗೆ ಐದು ಕಾಲು ಸುಮಾರಿಗೆ. ಏನಾದರೂ ಯಾರಾದರೂ ಪ್ರಯಾಣಿಕರು ಏನಾದರೂ ಈ ಕೆಮಿಕಲ್ ಗಿಮಿಕಲ್ ಏನಾದರೂ ಕ್ಯಾರಿ ಮಾಡ್ತಾ ಇದ್ರಾ? ಈ ಥರ ಒಂದೇ ಸರಿಗೆ ಹೊಗೆ ಬರೋದು, ಇದ್ದಕ್ಕಿದ್ದಂಗೆ ಬೆಂಕಿ ಹತ್ಕೊಳ್ಳೋದು, ಇಂಜಿನಲ್ಲಿ ದೋಷ ಆಗಿರಬೇಕು, ಅದಕ್ಕೋಸ್ಕರ ಬೆಂಕಿ ಬಿದ್ದಿದೆ ಅಂತ ಅಂತ ಅಂತಾರೆ. ಇದ್ರ ಬಗ್ಗೆ ತನಿಖೆ ಆಗಬೇಕು. ಯಾವ ಯಾವ ನಂಬಿಕೆ ಇಟ್ಕೊಂಡು ಬಸ್ಗಳನ್ನು ಹತ್ತಬೇಕು? ಕೆಲವು ಸಂದರ್ಭಗಳಲ್ಲಿ ಈ ಸ್ಲೀಪಿಂಗ್ ಕೋಚ್ಗಳಲ್ಲಿ ಹೋಗ್ತಾ ಇರ್ತೀವಪ್ಪ ನಾವು, ಬೆಚ್ಚಗೆ ಮಲಗಿರ್ತೀವಿ. ಈ ರೀತಿ ಆಗ್ಬಿಟ್ರೆ ಗತಿ ಏನು?